ಏನು ಹೇಳಬೇಕು ಅಂದೆ ಏನದು, ಬೇಗ ಹೇಳು ಯಾರು ಕೇಳಬಾರದು. ಸಾಕಾಯಿತು ನಿನ್ನ ಕಾದು, ಮನಸ್ಸಿನ ಪರಿಚಯ ಕನಸಿನ ವಿನಿಮಯ ಮೆಲ್ಲಗೆ ನಡೆದಿದೆ ಕಾಣಲಾರೆಯ. ನಾನೋಡು ಹೀಗಾದೆ ನೀನೊಂದು ತರುವಾಯ, ನೀ ಹೀಗೆ ಕಾಡಿದರೆ ನಾನಂತೂ ನಿರುಪಾಯ. ಏನು ಹೇಳಬೇಕು ಅಂದೆ ಏನದು, ಬೇಗ ಹೇಳು ಯಾರು ಕೇಳಬಾರದು. ಸಾಕಾಯಿತು ನಿನ್ನ ಕಾದು. ಹೆಚ್ಚು ಕಡಿಮೆ ನಾನೀಗ ಹುಚ್ಚನಾಗಿ ಹೋದಂತೆ, ಹಂಚಿಕೊಂಡ ಮೇಲೆ ನಿನ್ನ. ಕಷ್ಟವಾದರೇನಂತೆ ಸ್ಪಷ್ಟವಾಗಿ ಕೂಗು, ಇಷ್ಟ ಬಂದ ಹಾಗೆ ನನ್ನ. ಆ ಈಗ ಮೂಡಿದ ಪ್ರೇಮಗೀತೆಗೆ ನೀನೇ ಸುಂದರ ಶೀರ್ಷಿಕೆ ಆದೆಯ. ನನ್ನೆಲ್ಲ ಭಾವಗಳು ನಿನಗೆಂದೇ ಉಳಿತಾಯ, ಅದ ನೀನೇ ದೋಚಿದರೆ ನಾನಂತೂ ನಿರುಪಾಯ. ಏನು ಹೇಳಬೇಕು ಅಂದೆ ಏನದು, ಬೇಗ ಹೇಳು ಯಾರು ಕೇಳಬಾರದು. ಸಾಕಾಯಿತು ನಿನ್ನ ಕಾದು. ಅಂದ ಹಾಗೆ ಹೀಗೆಲ್ಲ ಎಂದು ಕೂಡ ನನ್ನಲ್ಲಿ ಅಂದುಕೊಂಡೆ ಎಲ್ಲ ನಾನು. ಸನ್ನೆಯಲ್ಲಿ ಏನೇನೋ ಅನ್ನುವಾಗ ನೀನು ಇನ್ನು ಇಲ್ಲ ಬಾಕಿ ಏನು. ನಿನ್ನ ಕಣ್ಣಿನ ಮಿಂಚು ಕಲಿಸಿದೆ ಸೀದಾ ಜೀವಕ್ಕೆ ನಾಟುವ ಭಾಷೆಯು. ದಿನ ರಾತ್ರಿ ನನಗೀಗ ಆ ಕನಸಲ್ಲಿ. ವ್ಯವಸಾಯ ದಿನಗೂಲಿ ನೀಡುವೆಯ ನನಗಂತೂ ನಿರುಪಾಯ. ಮಾತನಾಡಬೇಡ ನೀನು ಈ ಕ್ಷಣ, ಪ್ರೀತಿಯಲ್ಲಿ ಬೀಳುವಾಗ ಈ ಮನ. ಮಾತಾಡಲಿ ನನ್ನ ಮೌನ, ಮನಸ್ಸಿನ ಪರಿಚಯ ಕನಸಿನ ವಿನಿಮಯ ಮೆಲ್ಲಗೆ ನಡೆದಿದೆ ನೀನು ಕಾಣೆಯ. ನಾನೋಡು ಹೇಗಾದೆ ನೀ ಬಂದ ತರುವಾಯ, ನೀ ಹೀಗೆ ಕಾಡಿದರೆ ನಾನಂತೂ ನಿರುಪಾಯ. ಏನು ಹೇಳಬೇಕು ಅಂದೇನದು, ಈಗ ಹೇಳು ಯಾರು ಕೇಳಬಾರದು. ಸಾಕಾಯಿತು ನಿನ್ನ ಕಾದು. ಮನಸ್ಸಿನ ಪರಿಚಯ ಕನಸಿನ ವಿನಿಮಯ ಮೆಲ್ಲಗೆ ನಡೆದಿದೆ ಕಾಣಲಾರೆಯ. ನಾನೋಡು ಹೇಗಾದೆ ನೀ ಬಂದ ತರುವಾಯ, ನೀನೀಗೆ ಕಾಡಿದರೆ ನಾನಂತೂ ನಿರುಪಾಯ.
Thank you for watching. ಹಾಡು ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಎಲ್ಲ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ.